ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನೊಂದು ಸಿಂಪಲ್ ರ್ಯಾಂಡಮ್ ವ್ಲಾಗ್ ಮಾಡ್ತಾಯಿದ್ದೀನಿ, ಕುಕ್ಕಿಂಗ್ ವ್ಲಾಗ್. ಇವತ್ತು ಸಂಡೇ ಆಗಿರೋದ್ರಿಂದ ಪನ್ನೀರ್ ಸಮಥಿಂಗ್ ಏನಾದರೂ ವೆರೈಟಿ ಟ್ರೈ ಮಾಡೋಣ ಅಂತ ನಾನು, ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ಅತ್ತೆ, ಯೂಶ್ವಲಿ ಅತ್ತೆ ಅಮ್ಮ ಅಂತಲೇ ಕರೆಯೋದು, ನಾನು, ಅಮ್ಮ, ನಮ್ಮ ಮನೆಯವರು ಸೇರಿಕೊಂಡು ಪಾಲಕ್ ಪನ್ನೀರ್ ಏನಾದರೂ ಮಾಡೋಣ ಅಂತ ರ್ಯಾಂಡಮಾಗಿ ಕುಕ್ ಮಾಡ್ತಾಯಿದ್ವಿ. Not well organised, but it's a random cooking vlog. ಪನ್ನೀರೆಲ್ಲ ಅವ್ರು ಹೆಚ್ಚಿಕೊಟ್ರು. ನಾವು ಪಾಲಕ್ ಸೊಪ್ಪೆಲ್ಲ ನೀಟಾಗಿ ಸೋಸ್ಕೊಂಡು ತೊಳ್ಕೊಂಡು ಅದನ್ನು ಸ್ವಲ್ಪ ಬಿಸಿನೀರಲ್ಲಿ ಬಾಯ್ಲ್ ಮಾಡ್ಕೊತಾ ಇದ್ದೀವಿ. ಸೊ ಪಾಲಕ್ ಪನ್ ಪಾಲಕ್ ಮಾಡೋದಕ್ಕೆ ಪಾಲಕ್ ಮತ್ತು ಪನ್ನೀರ್ ತುಂಬ ಇಂಪಾರ್ಟೆಂಟ್. ಸೊ ಹೆಚ್ಚಿರೋಂಥ ಪಾಲಕ್ನ ಬಿಸಿ ನೀರಲ್ಲಿ ಹಾಕ್ಕೊಂಡು ಸ್ವಲ್ಪ ಅದು ಅರಳ್ಕೊಳ್ಳುತ್ತೆ ಪಾಲಕ್. ಬಿಸಿ ನೀರಲ್ಲಿ ಹಾಕ್ಕೊಂಡಾಗ ಅದು ಏನಾದರೂ ಅದು ಸ್ಮೆಲ್ ಇದ್ದರೆ, ಕೆಲವರಿಗೆ ಮಿಲ್ಕ್ ಸ್ಮೆಲ್ ಇಷ್ಟ ಆಗಲ್ಲ, ಸೊ ಮಿಲ್ಕ್ ಸ್ಮೆಲ್ಲೆಲ್ಲ ಹೋಗುತ್ತೆ. ಮೋರೋವರ್ ಸ್ವಲ್ಪ ಅದು ಸ್ಮೂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ಹಾಗೆ ಒಂದು ಫೈವ್ ಮಿನಿಟ್ಸ್ ಹಾಗೆ ಬಿಸಿನೀರಲ್ಲಿ ಡಿಪ್ ಮಾಡ್ತಾ ಇರ್ತೀವಿ. ನೆಕ್ಸ್ಟ್ ಇದಾದಮೇಲೆ ನಾವು ಅದು ಬಿಸಿನೀರಲ್ಲಿ ಚೆನ್ನಾಗಿ ಡಿಪ್ ಆಗಿದೆ, ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಬಿಸಿನೀರಲ್ಲಿ ಹಾಗೆ ಬಿಟ್ಬಿಟ್ಟು ಸಪ್ರೇಟ್ ಒಂದು ಪ್ಲೇಟಿಗೆ ತೊಗೊಂಡು ಎತ್ತಿಟ್ಕೊಳೋದು ಪನ್ನೀರನ್ನ. ಏನು ಪನ್ನೀರ್ ಕ್ಯೂಬ್ಸನ್ನು ನಾವು ಕಟ್ ಮಾಡ್ಕೊಂಡಿರ್ತೀವಿ, ಅದನ್ನು ಚೆನ್ನಾಗಿರೋ ಬಿಸಿ ನೀರಲ್ಲಿ ಹಾಕ್ಕೊಂಡು ಕ್ಯೂಬ್ಸ್ನೆಲ್ಲ ಸಪ್ರೇಟ್ ಮಾಡ್ಕೊಳೋದು. ನೆಕ್ಸ್ಟು ಪಾಲಕ್ಕನ್ನು ಈ ಕಡೆ ಅದನ್ನು ಬಾಯ್ಲ್ ಮಾಡ್ಕೊತಾ ಇದ್ದೀವಿ ಬಿಸಿ ನೀರಲ್ಲಿ ಬೇಯಿಸ್ಕೊಂಡು. ನೆಕ್ಸ್ಟು ಅದು ಪನ್ ಪನ್ನೀರ್ ಕ್ಯೂಬ್ಸ್ ಎಲ್ಲ ಎತ್ತಿಟ್ಕೊಂಡು ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಯೂಶ್ವಲಿ ನಾವು ಹೀಗೇ ಮನ್ ಅವ್ರು ಫ್ರೀ ಇದ್ದಾರೆ ಸಂಡೇ ಅಂತ ಅಂದರೆ ಒಟ್ಟಿಗೆ ಸೇರ್ಕೊಂಡು ಏನಾದರೂ ಹೊಸ್ದಾಗಿ ಟ್ರೈ ಮಾಡ್ತಾಯಿರ್ತೀವಿ. ಲೈಕ್ ಏನಾದರೂ ಸ್ಪೆಷಲ್ ಅಡುಗೆಗಳಿದ್ರೆ ಅವರು ಯೂಶ್ವಲಿ ನಮ್ಗೆ ಹೆಲ್ಪ್ ಮಾಡಿಕೊಡ್ತಾರೆ ಎಲ್ಲದರಲ್ಲೂ ಕೂಡ. ಎಸ್ಪೆಷಲಿ ಕುಕ್ಕಿಂಗ್ ಅಂತ ಬಂದಾಗ ಅವ್ರಿಗೆ ಸ್ವಲ್ಪ ಇಷ್ಟ, ಹಾಗಾಗಿ ಹೆಲ್ಪ್ ಮಾಡ್ತಾರೆ. ಸಮ್ ಸ್ಯಾಟರ್ಡೇಸ್ ಸಂಡೇಸ್ ಅವ್ರಿಗೆ ವೀಕ್ ಯಾವಾಗಾದರೂ ಫ್ರೀ ಇದ್ದಾರೆ ಅಥವಾ ಅವ್ರಿಗೆ ರಜಾ ಇದೆ ಅಂದ ಟೈಮಲ್ಲಿ ನಮಗೆ ಹೆಲ್ಪ್ ಮಾಡಿಕೊಡ್ತಾರೆ. ಹಾಗೆ ಸ್ವಲ್ಪ ಅವ್ರು ಬಂದರೆ ಹಾಗೆ ಏನಾದರೂ ಹೇಳ್ತಾ ಇರ್ತಾರೆ, ಹಾಗಿದೆ ಹೀಗಿದೆ, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿದೆ ಅಂತ ಏನಾದರೂ ತಲೆಹರಟೆ ಮಾಡಿಕೊಂಡು ಅಡುಗೆನ ಒಟ್ಟಿಗೆ ಮಾಡ್ತೀವಿ. ಸೊ ನಮಗೂ ಅಡುಗೆ ಮಾಡೋದು ಹೆವಿ ಅನ್ಸ ಲೈಕ್ ಅಂದರೆ ಬೋರ್ ಆಗಲ್ಲ. ಮೂರು ಜನನೂ ಸೇರ್ಕೊಂಡು ಮಾಡೋದ್ರಿಂದ ಕಷ್ಟ ಆಗಲ್ಲ. ಅಮ್ಮನೂ ಹೆಲ್ಪ್ ಮಾಡ್ತಾರೆ. ಅಮ್ಮನೂ ಅಮ್ಮ ನಾನು ಯೂಶ್ವಲಿ ಜೊತೆಗೇ ಅಡುಗೆ ತಿಂಡಿ ಎಲ್ಲ ಮಾಡೋದು. ಈ ಕಡೆ ಒಂದು ಸಪ್ರೇಟ್ ಬಾಣಲಿ ಇಟ್ಕೊಂಡು ಪನ್ನೀರ್ ಕ್ಯೂಬ್ಸನ್ನ ರೋಸ್ಟ್ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ಒಂದು ಟೂ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೋಬೇಕು. ರ್ಯಾಂಡಮ್, ನಾನು not well organise, ರ್ಯಾಂಡಮಾಗಿ ಮಾಡ್ತಾ ಇರೋದು ಅಷ್ಟೇ. ಸ್ವಲ್ಪ ಪನ್ನೀರ್ ಆಯಿಲ್ ಟೇ ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಪನ್ನೀರನ್ನ ಆಯಿಲ್ಗೆ ಹಾಕ್ಕೊಂಡು ರೋಸ್ಟ್ ಮಾಡ್ಕೊತಾ ಇದ್ದೀವಿ. ಅದಕ್ಕೆ ಒಂದು ಕಾಲು ಸ್ಪೂನ್ ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಟರ್ಮರಿಕ್ಕು, ಸ್ವಲ್ಪ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಹಾಗೆ ಒಂದು five to ten minutes fry ಮಾಡ್ಕೋಬೇಕು ಹಾಗೆಯೇ. Because ಅದು ಏನಂದರೆ ನಾವು ಗ್ರೇವಿ ಒಳಗಡೆನೆ ಹಾಕಿಬಿಟ್ರೆ ಅದು ಒಂದು ಹಸಿ ಹಸಿ ಒಂಥರ ಫೀಲ್ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ ಹಾಗೆ ತಿನ್ನೋಕ್ಕೆ. ನಾವು ಮಾಡೋ ವೇ ಇದು ಪಾಲಕ್ ಪನ್ನೀರು. ಇದು ನಮ್ಮನೇಲಿ ಈ ಥರ ಈ ವೇಯಲ್ಲಿ ನಾವು ಪಾಲಕ್ ಪನ್ನೀರ್ ಮಾಡ್ತೀವಿ. ಅದನ್ನ ಒಂದು ಫೈವ್ ಮಿನಿಟ್ಸ್ ಹಾಗೆ ಕೈ ಆಡಿಸ್ಕೊಂಡು ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊತೀವಿ. ರೋಸ್ಟ್ ಮಾಡಿಕೊಂಡು ಸಪ್ರೇಟ್ ಎತ್ತಿಟ್ಕೊತೀವಿ ಅದನ್ನು.
ಯೂಶ್ವಲಿ ನಮಗೆ ಅಡುಗೆ ಅಂದರೆ ಬೆಳಗ್ಗೆ ಟಿಫಿನ್ನು ಮನೇಲಿ ಯೂಶ್ವಲಿ ಎರಡೆರಡು ಥರ ಟಿಫಿನ್ ಇರುತ್ತೆ. ಯಾಕೆಂದರೆ ಶುಗರ್ ಇರೋದ್ರಿಂದ ಅವರು ನಮ್ಮ ಅತ್ತೆ ಮಾವ, I mean ಅಮ್ಮ ಅಪ್ಪಾಜಿ ಅವ್ರಿಗೆ ಶುಗರ್ ಇರೋದ್ರಿಂದ ಎರಡೆರಡು ತಿಂಡಿ ಇರುತ್ತೆ ಯೂಶ್ವಲಿ. ಮಧ್ಯಾಹ್ನ ಚಪಾತಿ ಮಾಡ್ಕೊತೀವಿ, ನೈಟು ಮುದ್ದೆ ಮಾಡ್ಕೊತೀವಿ. ಎಲ್ಲ ಅಡುಗೆ ತಿಂಡಿ ಎಲ್ಲ ಅಮ್ಮ ನಾನು ಒಟ್ಟಿಗೆ ಮಾಡ್ಕೊತೀವಿ. ಹಾಗಾಗಿ ನನಗೆ ಎರಡು ಮಕ್ಕಳನ್ನ ಇಟ್ಕೊಂಡು ಅವ್ರನ್ನ ನೋಡಿಕೊಂಡು ಮನೇಲಿ ಮಾಡ್ಕೊ ಮೇಂಟೈನ್ ಮಾಡ್ಕೊಳೋದು ಕಷ್ಟ ಆಗ್ತಿತ್ತು. ಅಮ್ಮ ಎಲ್ಲದರಲ್ಲೂ ಹೆಲ್ಪ್ ಮಾಡ್ತಾರೆ, ಎಲ್ಲದಕ್ಕೂ ಸಪೋರ್ಟಿವ್ ಆಗಿದ್ದಾರೆ. ಯಾವುದೇ ವೀಡಿಯೋಸ್ ಆದ್ರೂ ಅಷ್ಟೇ, ಮಾಡು ಮಾಡು ನೀನು ಮಾಡ್ಕೊ, ನಾನು ಕೆಲಸ ಮಾಡ್ಕೊತೀನಿ, ನೀನು ವೀಡಿಯೋಸ್ ಮಾಡ್ಕೊ, ಏನಾದರೂ ತುಂಬ ಸಪೋರ್ಟಿವ್ ಆಗಿದ್ದಾರೆ ಮನೇಲಿ ಎಲ್ಲರೂ ಅಷ್ಟೇ, ಅತ್ತೆ ಮಾವ ನಮ್ಮ ಮನೆಯವರು ಎಲ್ಲ. ಅದು ಈಗ ನೆಕ್ಸ್ಟು ಅದು ಪನ್ನೀರ್ ಕ್ಯೂಬ್ಸ್ನ ಎತ್ತಿಟ್ಕೊಳೋಣ, ಸಪ್ರೇಟ್ ಒಂದು ಪ್ಲೇಟಿಗೆ ಎತ್ತಿಟ್ಕೊಳೋಣ. ಅದು ಈಗ ಅದಕ್ಕೆ ಬೇಕಾಗಿರೋವಂಥ ಒಂದು ಎರಡು ಟೊಮೊಟೊ ತೊಗೊಂಡಿದ್ದೀವಿ ಪನ್ನೀರ್ ಮಾಡೋಕ್ಕೆ, ಪಾಲಕ್ ಪನ್ನೀರ್ ಮಾಡೋದಕ್ಕೆ. ಎರಡು ಟೊಮೊಟೊ, ಎರಡು ಈರುಳ್ಳಿನ ಅದೇ ಬಾಣಲಿಲಿ ಸ್ವಲ್ಪ ಆಯಿಲ್ ಹೇಗಿದ್ರೂ ಇರುತ್ತಲ್ವ, ಅದರಲ್ಲೇ ಬಾಯ್ ಫ್ರೈ ಮಾಡ್ಕೊತಾ ಇದ್ದೀವಿ. ಫ್ರೈ ಮಾಡ್ಕೊಂಡು ಮಸಾಲೆಗೆ ಇದು ರುಬ್ಕೊಳೋದಕ್ಕೋಸ್ಕರ ಟೊಮೊಟೊ ಮತ್ತು ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀವಿ, ಒಂದು ಸ್ವಲ್ಪ ಶುಂಠಿ ತೊಗೊಂಡು ನಾವೇನೋ ಆರ್ಗನೈಸ್ ಮಾಡ್ಕೊಂಡಿದ್ದ ಹಾಗೆ ಸುಮ್ಮನೆ ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದು. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಚಕ್ಕೆ, ಆಮೇಲೆ ಒಂದು ಮೂರಿಂದ ನಾಲ್ಕು ಲವಂಗ, ಸ್ವಲ್ಪ ಚಕ್ಕೆ ಮತ್ತು ಸ್ವಲ್ಪ ಜೀರಿಗೆ ಕೂಡ ಫ್ರೈ ಮಾಡ್ಕೊತಾ ಇದ್ದೀವಿ. ಫ್ರೈ ಅಂದರೆ ಸ್ವಲ್ಪ ಹುರ್ಕೊಳೋದು ಸ್ವಲ್ಪ, ಹಾಗಾಗಿ ಟೇಸ್ಟ್ ಬೇರೆ ಥರ ಬರುತ್ತೆ ಅಂತ. ಕಾಯಿ ತುರಿ ಯೂಶ್ವಲಿ ತುರಿದಿಟ್ಕೊತಾ ಇದ್ವಿ, ಇವತ್ತು ಕಾಯಿ ತುರಿದಿಟ್ಟಿಲ್ಲ, ಹಾಗಾಗಿ ಕಾಯಿ ಹಾಗೆ ಸುಮ್ಮನೆ ಹೆಚ್ಕೊಂಡ್ವಿ. ಸ್ವಲ್ಪ ಒಂದು ಬೌಲ್ ಹಾಫ್ ಬಾಯ್ ಬೌಲಷ್ಟು ಕಾಯಿ ತುರಿ ಹಾಕ್ಕೊಂಡೆ, ಹಾಫ್ ಬಾಯ್ಲ್ ಕಾಯಿ ಅದನ್ನ ಹಾಕ್ಕೊಂಡು ಸ್ವಲ್ಪ ಅಮ್ಮ ಮಿಕ್ಸಿ ಮಾಡಿಕೊಟ್ರು. ಈ ಕಡೆ ನಾನು ಒಗ್ಗರಣೆಗೆ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಪಾಲಕ್ ಸೊಪ್ಪು ಆಲ್ರೆಡಿ ಬೆಂದಿತ್ತು, ಅದನ್ನು ಕೂಡ ಈ ಟೊಮೊಟೊ ಈರುಳ್ಳಿ ಏನು ನಾವು ಫ್ರೈ ಮಾಡ್ಕೊಂಡಿದ್ವಿ ಜೀರಿಗೆ ಹಾಕ್ಕೊಂಡು ಅದಕ್ಕೆ ಪಾಲಕ್ ಸೊಪ್ಪು ಬೆಂದಿರೋಂಥ ಸೊಪ್ಪನ್ನು ಹಾಕ್ಕೊಂಡ್ವಿ. ನೀರನ್ನು ಅದು ಯೂಶ್ವಲಿ ಒಳ್ಳೆ ನೀರಲ್ಲೇ ಬಾಯ್ಲ್ ಮಾಡಿರೋದ್ರಿಂದ ನಾವು ಅದು ನೀರು ಯೂಸ್ ಮಾಡ್ಕೋಬೋದು ನಾವು ಗ್ರೇವಿಗೆ. ಈ ಕಡೆ ಒಗ್ಗರಣೆಗೆ ಟೂ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಈರುಳ್ಳಿ ಮತ್ತು ಕೊತ್ತಂಬರಿಯನ್ನು ಹೆಚ್ಚಿಟ್ಕೊಂಡಿರ್ತೀವಿ, ಅದೆರಡನ್ನೂ ಹಾಕಿ ರುಬ್ಬಿರೋಂತಹ ಪೇಸ್ಟನ್ನು ಹಾಕಿ ಸ್ವಲ್ಪ ನಾವೇನು ಎತ್ತಿಟ್ಕೊಂಡಿದ್ವಿ ಆಗಲೇ ಫ್ರೈ ಮಾಡಿ ಅದನ್ನು ಮತ್ತೆ ಇನ್ನೊಂದು ರೌಂಡ್ ಮಿಕ್ಸ್ ಮಾ ಮಿಕ್ಸರ್ ಮಾಡ್ಕೋಬೇಕು. ಅದು ಮಿಕ್ಸಿ ಮಾಡಿಕೊಂಡು ಅದು ಸ್ವಲ್ಪ ಮೇಲ್ಗಡೆ ಗಾರ್ನಿಷ್ಗೆ ಅಂತ ಹೇಳ್ಬಿಟ್ಟು ಕೊತ್ತಂಬರಿ ಹಾಕೋಬೇಕು, because taste ಬರುತ್ತೆ. ಲಾಸ್ಟಿಗೆ ಕೊತ್ತಂಬರಿ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬ ಅದನ್ನು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಆ ಪೇಸ್ಟನ್ನು ಕೂಡ ಮಾಡಿದ್ವಿ. ನೆಕ್ಸ್ಟು ಪನ್ನೀರ್ಗೆ, ಪಾಲಕ್ ಪನ್ನೀರ್ಗೆ ಅಂತೇಳಿ ನಾವು ಗೀ ರೈಸ್ ಮಾಡ್ಕೊಂಡ್ವಿ. ಗೀ ರೈಸ್ಗೆ ಸ್ವಲ್ಪ ಶುಂಠಿ, ಒಂದು ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಚಕ್ಕೆ, ಒಂದೆರಡರಿಂದ ಮೂರು ಲವಂಗ, ಒಂದು ಏಲಕ್ಕಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡ್ವಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡ್ವಿ.
ಅದಕ್ಕೆ ಅಂತ ಹೇಳಿ ಒಗ್ಗರಣೆಗೂ ಕೂಡ ಸ್ವಲ್ಪ ಚಕ್ಕೆ, ಎರಡು ಲವಂಗ, ಒಂದು ಒಂದು ಈರುಳ್ಳಿ, ಚಿಕ್ಕದು ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಕೊತ್ತಂಬರಿನ ಎತ್ತಿ ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಟೂ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು, ಸೊ ಏನು ಎತ್ತಿಟ್ಕೊಂಡಿರೋ ಚಕ್ಕೆ ಮತ್ತು ಲವಂಗ ಹಾಕ್ಕೊಳೋದು. ನೆಕ್ಸ್ಟು ಎರಡು ಈರುಳ್ಳಿ, ಏನು ಮೀಡಿಯಮ್ ಸೈಜ್ ಈರುಳ್ಳಿ ಎತ್ತಿಟ್ಕೊಂಡಿದ್ವಿ ಅದನ್ನು ಕೂಡ ಒಗ್ಗರಣೆ. ಯೂಶ್ವಲಿ ಗೋಡಂಬಿ ಎಲ್ಲ ಹಾಕ್ತೀವಿ, ಸ್ವಲ್ಪ ಪನ್ನೀರ್ ಇವತ್ತೆಲ್ಲ ಪ್ರೋಟೀನ್ಸ್ ಜಾಸ್ತಿ ಇದೆ ಅಂತೇಳಿ ಗೋಡಂಬಿ ಎಲ್ಲ ಸ್ವಲ್ಪ ಅದು ಗೋಡಂಬಿ ಹಾಕಲಿಲ್ಲ. ಗೋಡಂಬಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ರುಬ್ಬಿಟ್ಟಿರೋಂತಹ ಮಸಾಲೆ ಏನಿದೆ, ನಾವು ಸಿಂಪಲಾಗಿ ಮಾಡ್ತಾಯಿರೋದು ಗೀ ರೈಸ್, ಹೆವಿ ಮಸಾಲೆ ಎಲ್ಲ ಸಿಂಪಲಾಗಿ. ನಾವು ಯೂಶ್ವಲಿ ನಮ್ಮ ಮನೇಲಿ ಗೀ ರೈಸ್ ಅಂದರೆ ತುಂಬ ಎಲ್ಲ ಮಕ್ಕಳಿಗೂ ಇಷ್ಟ, ನಮ್ಮ ಅತ್ತೆ ಮಾವ ನಮ್ಮ ಮನೆಯವರೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಸಿಂಪಲಾಗಿ ಸಿಂಪಲ್ ವೇಯಲ್ಲೇ ನಾವು ಗೀ ರೈಸ್ ಮಾಡ್ಕೊತೀವಿ. ಆ ರುಬ್ಬಿರೋಂತಹ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿರೋ ಫೈನ್ ಪೇಸ್ಟ್ ಮಾಡ್ಕೋಬೇಕು ಗೀ ರೈಸ್ಗೆ. ಸೊ ಹಾಕ್ಕೊಂಡು ನೆಕ್ಸ್ಟ್ ಬೇಕಾದ್ರೆ ಎಕ್ಸ್ಟ್ರಾ ಮಸಾಲೆ ಹಾಕ್ಸ್ ಹಾಕ್ಸ್ಕೊಂಡು ಸ್ಪೈಸಸ್ ಎಲ್ಲ ನಾವು ಅಷ್ಟಾಗಿ ಇಷ್ಟಪಡಲ್ಲ ನಮ್ಮ ಮನೇಲಿ. ಬೇಕಂದರೆ ಎಕ್ಸ್ಟ್ರಾ ಆ್ಯಡ್ ಆನ್ ಮಾಡ್ಕೋಬೋದು ಸ್ಪೈಸಸ್. ನಾವು ಸ್ವಲ್ಪ ಲಿಮಿಟೆಡ್ ಸ್ಪೈಸಸ್ ಯೂಸ್ ಮಾಡ್ತೀವಿ. ಸ್ವಲ್ಪ ಕೊತ್ತಂಬರಿ, ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಹಾಕ್ಕೊಂಡು ಅಕ್ಕಿ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಅಕ್ಕಿ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಾಕ್ಕೋಬೋದು ಕ್ವಾಂಟಿಟಿ. ಸ್ವಲ್ಪ ಕ್ವಾ ನಾವು ಒಂದು ಎಷ್ಟು ಬೇಕಾಗುತ್ತೋ ಅಷ್ಟು ಅಕ್ಕಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಮಧ್ಯಾಹ್ನ ಸನ್ ಸಾಟರ್ಡೆ ಸಂಡೇ ಅಂತಂದ್ರೇ ಸ್ವಲ್ಪ ಹೆವಿ ಡೇ ಅಂತಲೇ ಹೇಳ್ಬೋದು. Because ಮಕ್ಕಳಿಗೂ ಸ್ಕೂಲ್, ಮಗನಿಗೆ ಸ್ಕೂಲ್ ಇರೋಲ್ಲ, ಅವ್ರಿಗೂ ಆಫೀಸ್ ಕೆಲಸಗಳಿರಲ್ಲ. ಸೊ ಹಾಗಾಗಿ ಏನಾಗ್ಬಿಡುತ್ತೆ, ಕುಕ್ಕಿಂಗ್ ಜಾಸ್ತಿ ಆಗಿಬಿಡುತ್ತೆ ನಮಗೆ. ಸೊ ಹಾಗಾಗಿ ಏನಾದರೂ ಸ್ಪೆಷಲ್ ಮಾಡ್ತಾನೆ ಇರಬೇಕು ಸ್ಯಾಟರ್ಡೆ ಸಂಡೇ ಮನೇಲಿದ್ದಾರೆ ಅಂತ ಅಂದರೆ. ಈ ಥರ ಏನಾದರೂ ವೆರೈಟಿ ವೆರೈಟಿ ಟ್ರೈ ಮಾಡ್ತಾನೆ ಇರ್ತೀವಿ. ಇವಾಗ ಸ್ವಲ್ಪ ಅಕ್ಕಿ ತೊಳೆದಿಟ್ಕೊಂಡು, ಅಮ್ಮ ತೊಳೆದು ಕೊಟ್ಟರು ಅಕ್ಕಿನ, ಅಕ್ಕಿ ಹಾಕ್ಕೊಂಡ್ವಿ. ಅಕ್ಕಿ ಹಾಕ್ಕೊಂಡು ಸ್ವಲ್ಪ ಹಾಫ್ ಲೆಮನ್, ತುಂಬ ಹುಳಿ ಇಷ್ಟಪಡೋ ಮೊಸರು ಹಾಕ್ಕೋಬೋದು, ಆಪ್ಷನಲ್. ಕರ್ಡ್ ಅಂದರೆ ಕರ್ಡ್ ಯೂಸ್ ಮಾಡ್ಕೋಬೋದು, ಇಲ್ಲ ಲೆಮನ್ ಅಂತಂದರೆ ಲೆಮನ್ ಯೂಸ್ ಮಾಡ್ಕೋಬೋದು. ಇವಾಗ ಲೆಮನ್ ಇದ್ದರೆ ನಾವು ಲೆಮನ್ ಹಾಕ್ಕೊಳ್ತೀವಿ, ಇಲ್ಲ ಅಂದರೆ ಕರ್ಡ್ ಯೂಸ್ ಮಾಡ್ಕೊತೀವಿ. ಇಲ್ಲ ನಮಗೆ ಪ್ಲೈನ್ ಹಾಗೆ ಬೇಕು, ಹುಳಿ ಎಲ್ಲ ತುಂಬ ಇಷ್ಟಪಡಲ್ಲ ಅಂತಂದರೆ it's okay. ಆಮೇಲೆ ತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು. ನಾವು ತುಪ್ಪ ಯೂಶ್ವಲಿ ಸ್ವಲ್ಪ ಈ ವಿಂಟರ್ ಸೀಸನಲ್ಲಿ ಸ್ವಲ್ಪ ಯೂಸ್ ಮಾಡೋದು ಕಡಿಮೆನೇ ತುಪ್ಪನ, ಹಾಗಾಗಿ ಜಸ್ಟ್ ಆಯಿಲ್ ಅಷ್ಟೇ ಯೂಸ್ ಮಾಡ್ತಾಯಿದ್ದೀವಿ. ಅದಕ್ಕೆ ಹಾ ನೀರು ಎಷ್ಟು, ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಲಿಡ್ಡನ್ನ ಕ್ಲೋಸ್ ಮಾಡ್ಕೋಬೇಕು. ಸೊ ಹಾಫ್ ಲೆಮನ್ ಹಾಕ್ಕೊಂಡು ಲಾಸ್ಟ್ಗೆ. ಈ ಕಡೆ ಗ್ರೇವಿ ಕೂಡ ರೆಡಿ ಆಗ್ತಾಯಿದೆ. ನನ್ನ ಮನೆಯವರು ಅವಾಗವಾಗ ಕೈ ಆಡ್ಸ್ ನೋಡ್ತಾ ಇರ್ತಾರೆ. ಅವ್ರಿಗೆ ಯೂಶ್ವಲಿ ಕೈ ಆಡಿಸ್ತಾ ಇರಬೇಕಂದ್ರೆ ಇಷ್ಟ. ಅಲ್ಲಿ ನೋಡೋದು ಮಾಡಲ್ಲ, ಹೇಳೋದು ಅದು ಮಾಡಿ ಇದು ಮಾಡಿ ಅಂತ ಹೇಳ್ತಾನೆ ಇರ್ತಾರೆ. ಇಲ್ಲ ಏನಾದರೂ ಹೇಳ್ತಾ ಆಡ್ಕೊತಾರೆ, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ. ಬಟ್ ಹೆಲ್ಪ್ ಮಾಡ್ತಾರೆ ಎಲ್ಲದರಲ್ಲೂ ಕೂಡ. ಹಾಗಾಗಿ ನಮಗೂ ಖುಷಿ ಆಗುತ್ತೆ. ಈಗ ಒಬ್ಬೊಬ್ಬರೇ ಬೋರಿಂಗಾಗಿ ಅಡುಗೆ ಮಾಡೋದಕ್ಕಿಂತ ಈಗ ಯಾರಾದರೂ ಒಬ್ರು ಜೊತೇಲಿದ್ದು ಅಡುಗೆ ಮಾಡಿದ್ರೆ ಕೆಲಸನೂ ಬೇಗ ಮುಗಿಯುತ್ತೆ, ಮತ್ತು ನಮಗೂ ಅಡುಗೆ ಮಾಡಿದ್ರೆ ಅದೇನೋ ಟಯರ್ಡ್ನೆಸ್ ಆ ಥರ ಏನು ಬೇಜಾರು ಲೋನ್ಲಿ ಫೀಲಿಂಗ್ ಆಗೋಲ್ಲ. ನಮ್ಮ ಮನೇಲಿ ಹಾಗೇನೆ, ಅಮ್ಮ ನಾನು ಒಟ್ಟಿಗೆ ಮಾಡೋದ್ರಿಂದ ಆ ಥರ ಯಾವುದೂ ಫೀಲ್ ಆಗೋಲ್ಲ ನಮಗೆ.
ಈ ಕಡೆ ಪನ್ನೀರ್ ಏನು ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಿ, ಆ ಪನ್ನೀರನ್ನ ಇವಾಗ ಸ್ವಲ್ಪ ಅದು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅದು ಗ್ರೇವಿ ಮಸಾಲ ಕುದ್ದಾದಮೇಲೆ ಅದು ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಪನ್ನೀರನ್ನ ಆ್ಯಡ್ ಮಾಡ್ಕೋಬೇಕು. ಆ ಪನ್ನೀರ್ ಆ್ಯಡ್ ಮಾಡ್ಕೊಂಡು ಒಂದು ಟೆನ್ ಮಿನಿಟ್ಸ್ ಮತ್ತೆ ಬಾಯ್ಲ್ ಮಾಡಿಕೊಂಡ್ರೆ ಸಾಕು, ಗ್ರೇವಿ ಪನ್ನೀರ್ ರೆಡಿಯಾಗಿರುತ್ತೆ, ಪಾಲಕ್ ಪನ್ನೀರು. ಸೊ ಪಾಲಕ್ ಪನ್ನೀರ್ಗೆ ನಾವು ಮತ್ತೆ ಜೊತೆ ಕಾಂಬಿನೇಷನ್ ಆಗಿ ಚಪಾತಿ ಕೂಡ ಮಾಡ್ಕೊತಾ ಇದ್ದೀವಿ. ಚಪಾತಿ, ಪಾಲಕ್ ಪನ್ನೀರ್, ಗೀ ರೈಸ್ ಮತ್ತು ಚಪಾತಿಗೆ ಚಟ್ ಸ್ವಲ್ಪ ಏನಾದರೂ ಕಾಯಿ ಚಟ್ನಿ ಮಾಡೋಣ ಅಂತ, ಪಾಲಕ್ ಪನ್ನೀರು ಇರಲಿ, ಸ್ವಲ್ಪ ಲೈಟಾಗಿ ಕಾಯಿ ಚಟ್ನಿ ಇರಲಿ ಅಂತ. ಇಲ್ಲಿ ಚಪಾತಿ ಹಿಟ್ಟಿಗೆ ಸ್ವಲ್ಪ ಚಪ್ ನಾವೊಂದು ಹತ್ತರಿಂದ ಹದಿನೈದು ಚಪಾತಿ ಮಾಡ್ಕೊತೀವಿ ಮನೇಲಿ ಅಷ್ಟು ಜನ, ನಾವು ಮಕ್ಕಳಿಗೆ ನಮಗೆಲ್ಲ ಸೇರಿಕೊಂಡು. ಆ ಚಪಾತಿ ಹಿಟ್ಟು ಈ ಥರ ಸಾಫ್ಟಾಗಿ, ಅಂದರೆ ತುಂಬ ನಾದಕ್ಕೆ ಹೋಗ್ಬಾರ್ದು. ಫಸ್ಟಿಗೆ ಒಂದು ಕಲಸಿಟ್ಬಿಟ್ಟು ಒಂದು ಫೈವ್ ಟೆನ್ ಮಿನಿಟ್ಸ್ ಆದಮೇಲೆ ಚೆನ್ನಾಗಿ ನಾದಿದರೆ ಆವಾಗ ಚೆನ್ನಾಗಾಗುತ್ತೆ. ಇವಾಗ ನೆಕ್ಸ್ಟ್ ಕಾಯಿ ಚಟ್ನಿಗೆ ಅಂತ ರೆಡಿ ಮಾಡ್ಕೊತಾ ಇದ್ದಾರೆ ಅಮ್ಮ. ಕಾಯಿ ಚಟ್ನಿಗೆ ಕಾಯಿ ಒಂದು ನಾಲ್ಕು ಎಸಳು ಬೆಳ್ಳು ಬೆಳ್ಳುಳ್ಳಿ, ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು. ಅದು ನಾವು ಯೂಶ್ವಲಿ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತೀವಿ, ಯಾಕೆಂದರೆ ಗ್ಯಾಸ್ಟ್ರಿಕ್ ಎಲ್ಲ ಆಗುತ್ತೆ ಹಸಿಮೆಣ್ಸಿನ್ಕಾಯಿ ಅಂತ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡೋದು ಜಾಸ್ತಿ. ನಾಲ್ಕು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಉಪ್ಪು ಸೇರಿಸ್ಕೊಂಡು, ಜಾಸ್ತಿ ನೀರು ಹಾಕ್ಕೋಬಾರ್ದು ಕಾಯಿ ಚಟ್ನಿ, ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ರುಬ್ಕೊಂಡ್ರೆ ಕಾಯಿ ಚಟ್ನಿ ರೆಡಿ ಆಗುತ್ತೆ. ನೆಕ್ಸ್ಟು ಅದಕ್ಕೆ ಸೌತೆಕಾಯಿ ಮತ್ತು ಆನಿಯನ್ ಎಲ್ಲ ಹೆಚ್ಕೊಂಡು ಈ ರೀತಿಯಾಗಿ ಇವತ್ತಿನ ನಮ್ಮ ದಿನದ ಸ Sunday special chapati, palak paneer, ghee rice, ಕಾಯಿ ಚಟ್ನಿ, ಈರುಳ್ಳಿ ಮತ್ತು ಸೌತೆಕಾಯಿ, ಇಷ್ಟನ್ನ ಇವತ್ತಿನ ಮಧ್ಯಾಹ್ನ ಲಂಚ್ಗೆ ನಾವು ಪ್ರಿಪೇರ್ ಮಾಡಿದ್ವಿ. <laughs> ಇದಾಗಿತ್ತು ನನ್ನ ಬ್ಲಾಗ್. ದಯವಿಟ್ಟು ಹೀಗೆ ನಾನು.